ನೋಡಿರಿ ಎಷ್ಟು ಸೂಪರಾಗಿ ಬಂದಿದೆ heerekayi pallya, ತುಂಬ್‌ಗಾಯಿ ಪಲ್ಯ. ಹೀರೆಕಾಯಿ ತುಂಬ್‌ಗಾಯಿ ಬದ್ನೆಕಾಯಿ ಟೈಪ್ನೇ ಈ ರೀತಿ ತುಂಬ್‌ಗಾಯಿ ಪಲ್ಯ ಮಾಡ್ಕೊಳ್ಳೋದು. ಹೀರೆಕಾಯಿದು ಚಪಾತಿ ಜೊತೆ ಅಂತೂ ಸಖತ್ ಕಾಂಬಿನೇಷನ್ ನೋಡಿರಿ. ಹಾಯ್ ಹಲೋ ನಮಸ್ಕಾರ, welcome back to Gubbi's cooking and vlog ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಗೀತಾ. ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ಲಾಗಿ ಹತ್ತೇ ಹತ್ತು ನಿಮಿಷದಲ್ಲಿ ಯಾವ ರೀತಿ ಹೀರೆಕಾಯಿ ತುಂಬ್‌ಗಾಯಿ ಪಲ್ಯ ಮಾಡೋದು ಅಂತ ಹೇಳ್ಕೊಡ್ತೀನಿ. ಎಲ್ಲರೂ ಬದನೆಕಾಯಿ ತುಂಬ್‌ಗಾಯಿ ನೋಡಿರ್ತೀರ. ಸೊ ಇದೊಂದು ಡಿಫ್ರೆಂಟು ಅಂಥೇಳಿ ತುಂಬ್‌ಗಾಯಿ ಹೀರೆಕಾಯಿ ತುಂಬ್‌ಗಾಯಿ ತುಂಬ ರುಚಿಯಾಗಿರುತ್ತೆ, ಸಖತ್ತಾಗಿರುತ್ತೆ. ನಾನು ಹೇಗೆ ಮಾಡ್ತೀನಿ ಅಂತ ನಿಮ್ಗೆ ಗೊತ್ತಾಗಬೇಕಂದ್ರೆ ಪೂರ್ತಿ ವಿಡಿಯೋನ ನೋಡಿರಿ, ಸ್ಕಿಪ್ ಮಾಡಿದೆ ಅಂದರೆ ನಿಮ್ಗೆ ತಿಳಿಯುತ್ತೆ. ಎಲ್ಲೂ ಸ್ಕಿಪ್ ಸ್ಕಿಪ್ ಮಾಡಬೇಡ್ರಿ, ಅಂದರೆ ಗೊತ್ತಾಗುತ್ತೆ. ಸೊ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಲ್ಲಿ ನಾನು ನಾಲ್ಕು ಎಳೆ ಇರೋಂಥ ಹೀರೆಕಾಯಿ ತೊಗೊಂಡಿದ್ದೀನಿ. ಅವನ್ನ ನೀರಲ್ಲಿ ತೊಳೆದು ಇಟ್ಕೊಂಡು ಆಮೇಲೆ ಇದು ಮೇಲ್ಗಡೆ ಸೊಪ್ಪು ಇರುತ್ತಲ್ಲ, ಅದನ್ನೆಲ್ಲ ಸೊಪ್ಪಿ ತೆಗೆದಿಟ್ಕೊಂಡಿದ್ದೀನಿ ನೋಡಿರಿ. ಮತ್ತು ಅದನ್ನು ಒಗಿಬಾರ್ದು ನೋಡಿರಿ ಹೀರೆಕಾಯಿ ಸೊಪ್ಪಿ, ಅದನ್ನು ತುಂಬ ಅದರಿಂದ ಚಟ್ನಿ ಮಾಡ್ಬೋದು ನೋಡಿರಿ, ಹೀರೆಕಾಯಿ ಚಟ್ನಿ. ಸೊ ನೀವು ಅದನ್ನು ಮೇಲ್ಗಡೆ ಸೊಪ್ಪನ್ನು ತೆಗೆದಿಟ್ಕೊಂಡು ಅದ್ರದ್ದು ಚಟ್ನಿ ಮಾಡ್ಕೋಬೋದು. ಸೊ ಇವಾಗ ಈ ರೀತಿ ಒಂದರಲ್ಲಿ ಒಂದು ನಾಲ್ಕರಿಂದ ಐದು ಪೀಸ್ ಮಾಡ್ಕೋತೀವಿ. ದೊಡ್ಡದಿದ್ರೆ ಒಂದು ಆರು ಏಳು ಪೀಸ್ ಆಗ್ತಾವೆ. ನನ್ನ ಸಣ್ಣ ಇದಾವೆ ಇವು ಹೀರೆಕಾಯಿ, ಸೊ ನಾಲ್ಕು ಪೀಸ್ ಆಗಿದಾವೆ ಒಂದರಲ್ಲಿ. ಸೊ ಈ ರೀತಿ ಹೆಚ್ಕೋಬೇಕು, ಹಿಂದಿಂದು ಅದು ಮುಂದಿಂದು ಇದನ್ನು ತಕ್ಕೊಂಡು ಆಮೇಲೆ ಈ ರೀತಿ ತುಂಬ್‌ಗಾಯಿ ಯಾವ ರೀತಿ ಕಟ್ ಮಾಡ್ತೀವಲ್ಲ ಮಿಡಲು, ಆ ರೀತಿ ಕಟ್ ಮಾಡಿಕೊಂಡು ಒಂದು ಪ್ಲೇಟ್ ಅಥವಾ ಒಂದು ಇಟ್ಕೋಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ನಾಲ್ಕು ಸ ಇದನ್ನು ಮಾಡಿಕೊಂಡು ಆಮೇಲೆ ನೋಡಿರಿ ಈ ರೀತಿ ಸೊಪ್ಪಿ ಸುಲ್ಕೊಂಡಿಟ್ಟಿದ್ದೀನಲ್ಲ, ಇದನ್ನು ನೀವು ಚಟ್ನಿ ಮಾಡಿಕೊಂಡು ಜೀರಿಗೆ ಸಾಸ್ ಜೀರಿಗೆ ಉಪ್ಪು ಕರಿಬೇವು ಕೊತ್ತಂಬರಿ ನಿಂಬೆಹಣ್ಣು ಎಲ್ಲ ಹಾಕ್ಕೊಂಡು ಕುಟ್ಕೊಂಡ್ಬಿಟ್ರೆ ಚಟ್ನಿ ರೆಡಿ ಆಗಿಬಿಡುತ್ತೆ. ಸೊ ಈಗ ನಾನು ಶೇಂಗಾ ಪುಡಿ ಹಾಕ್ಕೊಂಡಿದ್ದೀನಿ ಇಲ್ಲಿ ಫಸ್ಟಿಗೆ. ತುಂಬ್ಗಾಯಿಗೆ ತುಂಬ್ಕೋಬೇಕಲ್ಲ ಅದರಲ್ಲಿ. ಸೊ ಅದಕ್ಕೆ ಇವಾಗ ಏನು ಶೇಂಗಾ ಪುಡಿ ಹಾಕ್ಕೊಂಡಿದ್ದೀನಿ. ಶೇಂಗಾ ಹುರ್ಕೊಂಡು ಕಡಲೆ ಬೀಜ ಹುರ್ಕೊಂಡು ಹಾಕ್ಕೊಂಡಿದ್ದೀನಿ ಕುಟ್ಕೊಂಡು. ಆಮೇಲೆ ಮಸಾಲೆ ಖಾರ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ ನಾನು. ಅದಾದಮೇಲೆ ಹುಚ್ಚೆಳ್ಳು ಪೌಡ್ರು ಅಂತಾರೆ ಅಥವಾ ಗುರೆಳ್ಳು ಪೌಡ್ರು ಅಂತಾರಲ್ಲ, ನಮ್ಮ ಉತ್ತರ ಕರ್ನಾಟಕ ಗುರೆಳ್ಳು ಪೌಡ್ರು ಅಂತಾರೆ. ಇವಾಗ ಸ್ವಲ್ಪ ನೋಡ್ಕೊಂಡು ಬೆಲ್ಲ ಹಾಕ್ಕೊಂಡಿದ್ದೀನಿ ನಾನು. ಬೆಲ್ಲ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಒಂದು ಸ್ವಲ್ಪ ಎಣ್ಣೆ ನೋಡಿಕೊಂಡು ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೋಬೇಕು ನೋಡಿರಿ. ಆಮೇಲೆ ನಾನಿಲ್ಲಿ ಒಂದು ಇಷ್ಟು ಒಂದೇ ಒಂದು ಸಣ್ಣ ಗಾತ್ರದಷ್ಟು ಹುಣಸೆಹಣ್ಣು ನೀರಲ್ಲಿ ನೆನೆ ಹಾಕಿದ್ದೀನಿ. ಆಮೇಲೆ ಇಲ್ಲಿ ಯಾ ಯಾವ ಒಂದು ದೊಡ್ಡ ಉಳ್ಳಾಗಡ್ಡಿ ತೊಗೊಂಡಿದ್ದೀನಿ. ಎರಡು ರೀತಿ ಕಟ್ ಮಾಡಿದ್ದೀನಿ ನಾನು. ಒಂದು ದೊಡ್ಡದಾಗಿ ಕಟ್ ಮಾಡಿದ್ದೀನಿ, ಒಂದು ಚಿಕ್ಕದಾಗಿ ಕಟ್ ಮಾಡಿದ್ದೀನಿ. ಚಿಕ್ಕದಾಗಿ ಕಟ್ ಮಾಡಿದ ಈರುಳ್ಳಿನ ಎಣ್ಣೆ ಹಾಕಿರ್ತೀವಲ್ಲ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೋಬೇಕು ನೋಡಿರಿ. ಪೂರ್ತಿ ಹೊಂದ್ಕೋಬೇಕು ಅದ್ರ ಕೂಡ.
ನೋಡಿರಿ, ಈ ರೀತಿ ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಅದನ್ನು ಪೂರ್ತಿ ಕಲಿಬೇಕದು, ಅದ್ರ ಗುಟಿ ಪೂರ್ತಿ ಹೊಂದ್ಕೋಬೇಕು. ಅಂದರೆ ತುಂಬಲಿಕ್ಕೆ ಇದಾಗುತ್ತೆ. ಎಲ್ಲ ಉಪ್ಪು ಖಾರ ಹುಳಿ ಎಲ್ಲ ಸೇರಿಸ್ಕೋಬೇಕಲ್ಲ ಅದಕ್ಕೆ. ಸೊ ಇವಾಗ ನಾವು ಒಂದೊಂದೇ ತುಂಬ್ಗಾಯಿನ ಹೆಂಗೆ ರೀತಿ ತುಂಬ್ಕೋತಿದ್ದೀನಿ ನೋಡಿರಿ. ಆಲ್ಮೋಸ್ಟ್ ಎಲ್ಲರಿಗೂ ಬದ್ನೆಕಾಯಿ ತುಂಬ್ಗಾಯಿ ತುಂಬೋದು ಹೆಂಗೆ ಗೊತ್ತಿರುತ್ತಲ್ಲ, ಸೊ ಅದೇ ರೀತಿ ಸೇಮ್ ಪ್ರೊಸೀಜರು, ಏನು ಡಿಫ್ರೆಂಟ್ ಇಲ್ಲ. ನೋಡಿರಿ, ಈ ರೀತಿ ಚೆನ್ನಾಗಿ ತುಂಬ್ಕೋಬೇಕು. ಅದರಲ್ಲಿ ಸ್ವಲ್ಪ ಇವು ಸಾಫ್ಟ್ ಇರ್ತಾವಲ್ಲ ಎಳೆವು, ಬೇಗ ಮುರ್ಕೊಂಬಿಡ್ತಾವೆ. ಸೊ ಅದಕ್ಕೆ ನೋಡ್ಕೊಂಡು ತುಂಬ್ಕೊಳ್ರಿ. ಸೊ ನಿಮ್ಗೆ ತೋರಿಸ್ತಿದ್ದೀನಿ ನೋಡಿರಿ ನಾನು ಯಾವ ರೀತಿ ತುಂಬ್ಕೋಬೇಕು ಅಂಥೇಳಿ. ನೋಡ್ತಿದ್ದೀರಲ್ಲ ನೀವು, ಗೊತ್ತಾಗುತ್ತೆ. ಸೊ ಇವಾಗ ಈ ರೀತಿ ತುಂಬ್ಕೊಂಡಿದ್ದೀನಿ ನೋಡಿರಿ ಒಂದೊಂದಾಗಿ. ಅದು ಉಳಿದಿರೋದು ಉಳಿತಂದರೆ ಅದನ್ನು ಸ್ವಲ್ಪ ನೀರು ಹಾಕಿ ಬೇಯಿಸಲಿಕ್ಕೆ ಬಿಡಬೇಕು ನೋಡಿರಿ. ಏನು ಸ್ವಲ್ಪ ರಸ ಆದಂಗಾಗುತ್ತೆ. ಸೊ ಇವಾಗ ಅದೇ ಬಾಣಲಿ ಇಟ್ಟು ಅದರಲ್ಲಿ ಅವನ್ನೆಲ್ಲ ತುಂಬ್ಕೊಂಡಿರೋದು ತುಂಬ್ಗಾಯಿನ ಅದರಲ್ಲಿಟ್ಟು ಇವಾಗ ಹುಣಸೆಹಣ್ಣು ನೀರನ್ನು ಅದನ್ನ ಹುಣಸೆಹಣ್ಣು ಚೆನ್ನಾಗಿ ಕಿವುಚ್ಕೋತಿದ್ದೀನಿ ನೋಡಿರಿ. ಅಂದರೆ ನೀರು ಬೇರೆ ಇದು ಆಗ್ಬೇಕಲ್ಲ. ಸೊ ಇವಾಗ ಕುದಿಲಿಕ್ಕೆ ಇಟ್ಟಿದ್ದೀನಿ, ಸ್ವಲ್ಪ ನೀರು ಹಾಕಿ ಅದಕ್ಕೆ ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ನಾನು ನಿಂಬೆಹಣ್ಣು ಹಾಕ್ಕೊಂಡಿಲ್ಲ, ಅದ್ರ ಬದಲು ಹುಣಸೆ ಹಣ್ಣು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣಿನ ಟೇಸ್ಟ್ ಜ ಬೇರೆಯೇ ಬರುತ್ತೆ ನಿಂಬೆ ಹುಳಿಕಿನ. ಸೊ ಈ ರೀತಿ ಕುದಿಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಅದು ಉದ್ದಕ್ಕೆ ಹೆಚ್ಚಿಕೊಂಡಿರೋ ಈರುಳ್ಳಿನ ಹಾಕ್ಕೊಂಡಿದ್ದೀನಿ ನೋಡಿರಿ ನಾನು. ಅದು ಎರಡು ಒಂದರಲ್ಲಿ ಎರಡು ಭಾಗ ಮಾಡ್ಕೊಂಡು ಕಟ್ ಮಾಡ್ಕೊಂಡಿದ್ವಲ್ಲ, ಅದು ಸಣ್ಣಗೆ ಹೆಚ್ಚಿಕೊಂಡಿರೋದು ಅದರಲ್ಲಿ ತುಂಬ್ಗಾಯಲ್ಲಿ ತುಂಬ್ಕೊಂಡಿದ್ದೀವಿ. ಇವು ಉದ್ದಕ್ಕೆ ಹೆಚ್ಕೊಂಡಿರೋದನ್ನು ಈಗ ಮೇಲ್ಗಡೆ ಹಾಕ್ಕೊಂಡು ಕುದಿಲಿಕ್ಕೆ ಬಿಟ್ಟಿದ್ದೀನಿ ನೋಡಿರಿ. ಕುದಿ ಹಿಡ್ದಿದೆ ಇವಾಗ, ನೋಡ್ತಾ ಇದ್ದೀರಿ ನಿಮ್ಗೆ ಕಾಣಿಸ್ತಿದೆ. ಇವಾಗ ನೋಡಿರಿ ನಮ್ಮದು ಏನು heerekayi ತುಂಬ್ಗಾಯಿ ಪಲ್ಯ ರೆಡಿ ಆಗಿಬಿಟ್ಟಿದೆ ನೋಡಿರಿ. ಇದು ರೊಟ್ಟಿ, ಚಪಾತಿ ಹಾಗೆ ಅನ್ನದ ಜೊತೆ ಇದರ ರಸ ರಸ ಚೆನ್ನಾಗಿರುತ್ತೆ ಹಚ್ಕೊಂಡು ತಿನ್ನಲಿಕ್ಕೆ, ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿರಿ, ಸಖತ್ತಾಗಿರುತ್ತೆ. ಸೊ ಇವತ್ತಿನ ರೆಸಿಪಿ ಹೇಗೆ ಅನಿಸ್ತು ಅಂತ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಆಮೇಲೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ನಾ ಹಾಕೋ ವಿಡಿಯೋಸ್ ಎಲ್ಲ ನಿಮಗೆ ಫಸ್ಟ್ ಬರುತ್ತೆ, ನೋಟಿಫಿಕೇಷನ್ ಬರುತ್ತೆ. ಸೊ ನೀವು ಆರಾಮಾಗಿ ವಾಚ್ ಮಾಡ್ಬೋದು. Thanks for watching. Subscribe ಆಗಿ, keep support me. Bye.